ಅಧ್ಯಾಯ 2. ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಲ್ಪಟ್ಟವರು. ಇಲ್ಲಿ ಮತ್ತೊಂದು ಪ್ರಶ್ನೆಯಿದೆ. ದೇವರು ಏದೆನ್ ತೋಟದಲ್ಲಿ ಒಳ್ಳೇದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರವನ್ನು ಇಟ್ಟಾಗ ಆದಾಮನು ಆ ಮರದ ಹಣ್ಣನ್ನು ತಿನ್ನುವನು ಎಂಬುದು ದೇವರಿಗೆ ತಿಳಿದಿತ್ತೆ, ಇಲ್ಲವೇ? ಆದಿಯಲ್ಲೇ ಅಂತ್ಯವನ್ನು ಪ್ರಕಟಿಸಿದ ಸರ್ವಶಕ್ತ ದೇವರಿಗೆ ಅದು ತಿಳಿದಿರಲಿಲ್ಲವೆಂದು ನಾವು ಹೇಳಲು ಸಾಧ್ಯವಿಲ್ಲ. ದೇವರಿಗೆ ತಿಳಿದಿದ್ದರೆ ದೇವರೇ ಆದಾಮ ಹಾಗೂ ಹವ್ವ ಪಾಪ ಮಾಡುವಂತೆ ಮಾಡಿರಬೇಕು. ಹವ್ವಳನ್ನು ಶೋಧನೆ ಮಾಡಿದ ಆ ಸರ್ಪವನ್ನು ಸಹ ಉಂಟುಮಾಡಿದ್ದು ದೇವರೇ. ಆದಾಮ ಮತ್ತು ಹವ್ವ ಸರ್ಪದಿಂದ ಮೋಸ ಮಾಡಲ್ಪಟ್ಟು ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ತಿನ್ನುವುದು ದೇವರ ಯೋಜನೆಯಾಗಿತ್ತು. ಸತ್ಯತ್ವದಲ್ಲಿ ಇವೆಲ್ಲವೂ ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಈಗಾಗಲೇ ನಿರ್ಧರಿಸಲಾಗಿದೆ. ಆದಾಮನು ಪಾಪ ಮಾಡಿದ ಬಳಿಕ ದೇವರು ಬಿಡುಗಡೆಯ ಯೋಜನೆಯನ್ನು ಸ್ಥಾಪಿಸಿದ್ದಾರೆಂದು ಯೋಚಿಸುತ್ತಾರೆ. ಎಷ್ಟಾದರೂ ಅದು ಈಗಾಗಲೇ ಜಗದುತ್ಪತ್ತಿಗೆ ಮುಂಚೆಯೇ ಸ್ಥಾಪನೆಯಾಗಿದೆ. ಹೀಗೆಂದು ಬರೆಯಲಾಗಿದೆ. ಎಫೆಸದವರಿಗೆ ಅಧ್ಯಾಯ 1 ವಚನ 4. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಇದು ದೇವರ ಕೃಪಾತಿಶಯವೇ. ದೇವರು ಆತ್ಮರಕ್ಷಣೆಗೆ ಬಾಧ್ಯರಾಗುವ ತನ್ನ ಬಾಧ್ಯಸ್ಥರನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾರೆ ಎಂಬುದನ್ನು ಪರಿಗಣಿಸುತ್ತಾ ಆದಾಮನು ಸಾಯಬೇಕೆಂಬುದು ಮೊದಲೇ ನಿಶ್ಚಯವಾಗಿತ್ತೆಂಬುದು ಖಚಿತವಾಗಿದೆ. ಪಾಪದ ಉತ್ಪತ್ತಿಯ ಕುರಿತು ಹೇಳುವುದಾದರೆ ಅದನ್ನು ತುಣುಕುಗಳಾಗಿ ಅಲ್ಲ, ಆದರೆ ಆದಾಮನ ಇತಿಹಾಸದ ಕುರಿತು ಆದಿಕಾಂಡ 2ನೇ ಹಾಗೂ 3ನೇ ಅಧ್ಯಾಯವನ್ನು ಓದುವಾಗ ನಾವು ಅದಕ್ಕೆ ಸಂಬಂಧಪಟ್ಟ ಯೆಶಾಯನು ಅಧ್ಯಾಯ 14 ವಚನ 12 ಹಾಗೂ ಯೆಹೆಜ್ಕೇಲ ಅಧ್ಯಾಯ 28 ವಚನ 11ರ ಎಲ್ಲಾ ವಚನಗಳನ್ನು ಒಟ್ಟಿಗೆ ಹಾಕುತ್ತಾ ಅಧ್ಯಯಿಸಬೇಕು. ಹಾಗಾಗಿ ನಾವು ಭ್ರಷ್ಟ ದೇವದೂತರ ಹಾಗೂ ಮಾನವರ ನಡುವೆ ಇರುವ ಸಂಬಂಧವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬಹುದು. ಆದಾಮನ ಪಾಪವನ್ನು ಜನರು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತೆ ಚೆನ್ನಾಗಿ ವಿವರಿಸಲಾಗಿದೆ. ಹಾಗೂ ಯೆಶಾಯ ಮತ್ತು ಯೆಹೆಜ್ಕೇಲನ ಪುಸ್ತಕವು ದೇವದೂತರು ಹೇಗೆ ಭ್ರಷ್ಟರಾಗಿ ಪಾಪ ಮಾಡಿದರೆಂದು ಬೋಧಿಸುತ್ತದೆ. ಸತ್ಯತ್ವದಲ್ಲಿ ಅವರ ಪಾಪವು ಆದಾಮನ ಪಾಪದಂತೆಯೇ ಇದೆ. ಯೆಶಾಯನ ಪುಸ್ತಕವು ದೇವರ ವಿರುದ್ಧ ಮೊದಲನೆಯ ಪಾಪಿಯ ನಂಬಿಕೆ, ದ್ರೋಹದ ಉದ್ದೇಶ ಹಾಗೂ ಮಾನಸಿಕ ಕಾರ್ಯವಿಧಾನವನ್ನು ವಿವರಿಸುತ್ತದೆ. ಯೆಹೆಜ್ಕೇಲನ ಪುಸ್ತಕವು ಮೊದಲನೆಯ ಪಾಪಿಯ ಮೂಲ ಸ್ವಭಾವ ಹಾಗೂ ಸ್ಥಾನದ ಕುರಿತು ನಮಗೆ ಹೇಳುತ್ತದೆ. ಯೆಹೆಜ್ಕೇಲನ ಪುಸ್ತಕದಲ್ಲಿ ಪರಲೋಕದಲ್ಲಿ ತೂರಿನ ರಾಜನು ಹೇಗೆ ಪಾಪ ಮಾಡಿದನು ಎಂದು ನಾವು ನೋಡಬಹುದು. ಆತನು ನೆರಳು ಕೊಡುವ ಕೆರೂಬಿಯಾಗಿ ಅಭಿಷೇಕಿಸಲ್ಪಟ್ಟನು ಹಾಗೂ ದೇವರ ಪರಿಶುದ್ಧ ಪರ್ವತದಲ್ಲಿ ಕೆಂಡದ ಮಳೆಯಲ್ಲಿ ವಿಹಾರ ಮಾಡುತ್ತಿದ್ದನು. ಎಷ್ಟಾದರೂ ಅವನ ಉಕ್ಕಿಹರಿಯುವ ವೈಭವದ ದೆಸೆಯಿಂದ ಅವನು ಬಹಳ ಉಬ್ಬಿದ ಮನಸ್ಸುಳ್ಳವನಾಗಿ ತನ್ನನ್ನೇ ಭ್ರಷ್ಟವಾಗಿಸಿಕೊಂಡು ಪಾಪ ಮಾಡಿದನು ಹಾಗೂ ಕೊನೆಯಲ್ಲಿ ಅವನು ಹೊರಗೆ ಹಾಕಲ್ಪಟ್ಟನು. ಹೀಗೆಂದು ಬರೆಯಲಾಗಿದೆ. ಯೆಹೆಜ್ಕೇಲ ಅಧ್ಯಾಯ 28 ವಚನ 11. ಯೆಹೋವನು ಇನ್ನೊಂದು ವಾಕ್ಯವನ್ನು ನನಗೆ ದಯಪಾಲಿಸಿದನು, ನರಪುತ್ರನೇ, ನೀನು ತೂರಿನ ಅರಸನ ವಿಷಯದಲ್ಲಿ ಶೋಕಗೀತವನ್ನೆತ್ತು ಅವನಿಗೆ ಹೀಗೆ ನುಡಿ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನೀನು ಸರ್ವಸುಲಕ್ಷಣ ಶಿರೋಮಣಿ, ಪೂರ್ಣಜ್ಞಾನಿ, ಪರಿಪೂರ್ಣ ಸುಂದರ, ದೇವರ ಉದ್ಯಾನವನವಾದ ಏದೆನಿನಲ್ಲಿ ನೀನಿದ್ದಿ. ಮಾಣಿಕ್ಯ, ಪುಷ್ಯರಾಗ, ಪಚ್ಚೆ, ಪೀತರತ್ನ, ಬೆರುಲ, ವೈಡೂರ್ಯ, ನೀಲ, ಕೆಂಪರಲು, ಸ್ಫಟಿಕ ಈ ನವರತ್ನಗಳಿಂದ ಭೂಷಿತವಾಗಿದ್ದಿ.
ನಿನ್ನಲ್ಲಿನ ಈ ರತ್ನಗಳ ಗೂಡುಗಳು ಮನೆಗಳು ಸುವರ್ಣರಚಿತವಾಗಿದ್ದವು, ನಿನ್ನ ಸೃಷ್ಟಿಯ ದಿನದಲ್ಲಿ ಸಿದ್ಧವಾದವು. ನೀನು ರೆಕ್ಕೆ ತೆರೆದು ನೆರಳು ಕೊಡುವ ಕೆರೂಬಿಯಾಗಿದ್ದಿ, ನಾನು ನಿನ್ನನ್ನು ದೇವರ ಪರಿಶುದ್ಧ ಪರ್ವತದಲ್ಲಿ ನೆಲೆಗೊಳಿಸಿದೆನು. ನೀನು ಕೆಂಡದ ಮಳೆಯಲ್ಲಿ ವಿಹಾರ ಮಾಡುತ್ತಾ ಇದ್ದಿ. ನೀನು ನಿನ್ನ ಸೊಬಗಿನ ನಿಮಿತ್ತ ಉಬ್ಬಿದ ಮನಸ್ಸುಳ್ಳವನಾಗಿ ನಿನ್ನ ಮೆರೆತದಿಂದ ನಿನ್ನ ಬುದ್ಧಿಯನ್ನು ಹಾಳು ಮಾಡಿಕೊಂಡಿ. ಇದರಿಂದ ನಾನು ನಿನ್ನನ್ನು ನೆಲಕ್ಕೆ ದೊಬ್ಬಿ ನೀನು ಅರಸರಿಗೆ ನೋಟವಾಗುವಂತೆ ಅವರ ಕಣ್ಣ ಮುಂದೆ ಹಾಕಿದೆನು. ಯೆಶಾಯನ ಪುಸ್ತಕವು ಪರಲೋಕದಲ್ಲಿ ಬಾಬೆಲಿನ ರಾಜನ ಕ್ರಿಯೆಯನ್ನು ಪ್ರಕಟಿಸುತ್ತದೆ. ಅವನು ಉದಯನಕ್ಷತ್ರ ಬೆಳ್ಳಿ ಎಂಬ ಮಹಿಮಾನ್ವಿತ ಸ್ಥಾನದಲ್ಲಿ ಇದ್ದ ಕಾರಣ ಉಬ್ಬಿದ ಮನಸ್ಸುಳ್ಳವನಾದನು ಹಾಗೂ ಅವನು ತನ್ನ ಸಿಂಹಾಸನವನ್ನು ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತೋನ್ನತನಿಗೆ ಸರಿಸಮಾನನಾಗಲು ಪ್ರಯತ್ನಿಸಿದನು. ಕೊನೆಯದಾಗಿ ಅವನು ಈ ಪಾಪದ ಭೂಮಿಗೆ ದೊಬ್ಬಲ್ಪಟ್ಟನು. ಯೆಶಾಯನು ಅಧ್ಯಾಯ 14 ವಚನ 4. ಬಾಬೆಲಿನ ರಾಜನಿಗೆ ವಿರುದ್ಧವಾದ ಈ ಪದ್ಯವನ್ನು ನೀವು ಹೀಗೆ ಎತ್ತಿ ಹೇಳಬೇಕು. ಆಹಾ, ಉದಯ ನಕ್ಷತ್ರವೇ, ಬೆಳ್ಳಿಯೇ, ಆಕಾಶದಿಂದ ಹೇಗೆ ಬಿದ್ದೆ? ಜನಾಂಗಗಳನ್ನು ಕೆಡವಿದ ನೀನು ಕಡಿಯಲ್ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ. ನೀನು ನಿನ್ನ ಮನಸ್ಸಿನಲ್ಲಿ, ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟಕಡೆ ಇರುವ ಸುರಗಣ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಿಗಿಂತ ಮೇಲೆ ಏರಿಸಿ ಆಸೀನನಾಗುವೆನು, ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತೋನ್ನತನಿಗೆ ಸರಿಸಮಾನನಾಗುವೆನು ಅಂದುಕೊಂಡಿದ್ದೆಯಲ್ಲ. ಆದರೆ ನೀನು ಪಾತಾಳಕ್ಕೆ, ಅಧೋಲೋಕದ ಅಗಾಧ ಸ್ಥಳಗಳಿಗೆ ತಳ್ಳಲ್ಪಡುತ್ತಿದ್ದೀ. ನಾವು ಮೇಲ್ಕಂಡ ಎರಡು ನಿದರ್ಶನಗಳನ್ನು ಒಟ್ಟಿಗೆ ಅಧ್ಯಯಿಸಿದಾಗ ಪಾಪದ ಉತ್ಪತ್ತಿಯ ಮೂಲ ತಿಳುವಳಿಕೆಯನ್ನು ಗಳಿಸಬಹುದು. ಮುಂಚೆ ಹೇಳಿದ ವಚನಗಳ ಮೂಲಕ ಈ ಎರಡು ನಿದರ್ಶನಗಳು ಎಲ್ಲಾ ಮಾನವರ ಪ್ರಾತಿನಿಧಿಕವಾಗಿ ಅವು ಅನೇಕ ದೇವದೂತರು ಪಾಪ ಮಾಡುವುದನ್ನು ತೋರಿಸುತ್ತದೆ ಎಂಬ ಸಂಗತಿಯನ್ನು ಗ್ರಹಿಸಿಕೊಳ್ಳಬೇಕು. ಹೀಗೆಂದು ಬರೆಯಲಾಗಿದೆ. ಪ್ರಕಟಣೆ ಅಧ್ಯಾಯ 12 ವಚನ 9. ಭೂಲೋಕದವರನ್ನೆಲ್ಲ ಮರಳುಗೊಳಿಸುವ ಆ ಮಹಾಘಟಸರ್ಪನು, ಅಂದರೆ ಪಿಶಾಚನೆಂತಲೂ ಸೈತಾನನೆಂತಲೂ ಹೆಸರುಳ್ಳ ಪುರಾತನ ಸರ್ಪವು ದೊಬ್ಬಲ್ಪಟ್ಟು ಭೂಮಿಗೆ ಬಿದ್ದನು, ಅವನ ದೂತರು ಅವನೊಂದಿಗೆ ದೊಬ್ಬಲ್ಪಟ್ಟರು. ಸೈತಾನನು ದೇವರ ವಿರುದ್ಧ ದಂಗೆ ಎದ್ದು ಅನೇಕ ದೂತರೊಂದಿಗೆ ದೊಬ್ಬಲ್ಪಟ್ಟ ಬಳಿಕವೂ ಅವನು ಭೂಲೋಕದ ಪ್ರತಿನಿಧಿಯಾಗಿ ಪರಲೋಕದಲ್ಲಿ ಚೊಚ್ಚಲ ಮಕ್ಕಳ ಮಹಾಸಭಾಕೂಟದಲ್ಲಿ ಭಾಗಿಯಾಗುತ್ತಿದ್ದನು. ಆದರೆ ಯೇಸು ಶಿಲುಬೆಯ ಮೂಲಕ ಆತನ ಮೇಲೆ ವಿಜಯವನ್ನು ಸಾಧಿಸಿದ ಕೂಡಲೇ ಅವನು ಪರಲೋಕದಲ್ಲಿ ಚೊಚ್ಚಲ ಮಕ್ಕಳ ಮಹಾಸಭಾಕೂಟದಿಂದ ಪರಿಪೂರ್ಣವಾಗಿ ದೊಬ್ಬಲ್ಪಟ್ಟನು.